ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಡೀ ಭಾರತದ ಜನರ ರಕ್ತ ಕುದೀತಾ ಇದೆ ಅಂತ ಮನ್ ಕಿ ಬಾತ್ನಲ್ಲಿ ಗುಡುಗಿದ್ರು Modi. ಅದರ ಮರುದಿನ ಈಗ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಕೇಂದ್ರ ಸಚಿವರ, ರಕ್ಷಣಾ ಸಚಿವರಾದ Rajnath Singh ಅವರು ಈಗ ಹಠಾತ್ ಆಗಿ Modi ಅವ್ರನ್ನ ಭೇಟಿ ಆಗ್ತಿರೋದು ಗಮನ ಸೆಳೀತಾ ಇದೆ. ಮತ್ತು Rajnath Singh ಅವರು ಒಬ್ಬರೇ ಹೋಗ್ತಾ ಇಲ್ಲ, CDS ಅಂದ್ರೆ ಚೀಫ್ ಡಿಫೆನ್ಸ್ ಸ್ಟಾಫ್ ಪ್ರಮುಖ ಅಧಿಕಾರಿಗಳು ಭೇಟಿ ಆಗ್ತಿರೋದು. ರಕ್ಷಣಾ ವಲಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಅಧಿಕಾರಿಗಳು ರಕ್ಷಣಾ ಸಚಿವರ ಜೊತೆಗೆ Modi ಅವ್ರನ್ನ ಇವತ್ತು ಭೇಟಿ ಆಗ್ತಿರೋದು ಮಹತ್ವ ಪಡ್ಕೊಳ್ತಾ ಇದೆ. ಇದ್ರ ನಡುವೆ ಬಾರ್ಡರ್ ಅಲ್ಲಿ ರೈತರಿಗೆ ಒಂದು ಅಚ್ಚರಿಯ ಆದೇಶವನ್ನು ಹೊರಡಿಸಲಾಗಿದೆ. ರೈತರು ಕಂಗಾಲಾಗಿದ್ದಾರೆ. ನಮ್ಮ ಭಾರತದ ರೈತರು, ಗಡಿ ಭಾಗದ ರೈತರಿಗೆ BSF ಒಂದು ಅತ್ಯಂತ ಪ್ರಮುಖ ಸಂದೇಶವನ್ನು ತಲುಪಿಸಿದೆ. ಅದು ಏನಾಗ್ತಾ ಇದೆ ಬಾರ್ಡರ್ ಅಲ್ಲಿ, ಏನೋ ಒಂದು ದೊಡ್ಡ ತಯಾರಿ ಆಗ್ತಾ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸ್ತಾ ಇರುವ ಬೆಳವಣಿಗೆ. ಮತ್ತೊಂದು ಕಡೆ 26 ಬಲಿಷ್ಠ ಯುದ್ಧ ವಿಮಾನಗಳು ಭಾರತದ ಸೇನೆಯನ್ನ ಸೇರ್ತಾ ಇರೋದು ಇವತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಬಿಗ್ ಡೆವಲಪ್ಮೆಂಟ್ ಆಗ್ತಿದೆ. ಈ ಮೂರು ಬೆಳವಣಿಗೆ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ ನರೇಂದ್ರ Modi ಅವರು ಮನ್ ಕಿ ಬಾತ್ ಅಲ್ಲಿ ಹೇಳಿದ್ರು, ಇಡೀ ದೇಶದ ಜನರ ರಕ್ತ ಕುದೀತಾ ಇದೆ, ಇದು ಬರೀ ಸರ್ಕಾರದ ಪ್ರತಿಷ್ಠೆ ಅಲ್ಲ, ಸೇನೆಯ ಪ್ರತಿಷ್ಠೆ ಅಲ್ಲ, ಇಡೀ ಭಾರತದ ಪ್ರತಿಷ್ಠೆಯಾಗಿದೆ. ಜನಸಾಮಾನ್ಯರು, ನಾಗರಿಕರ ರಕ್ತ ಕುದೀತಾ ಇದೆ. ಬಹಳಷ್ಟು ಜನ ಯಾವಾಗ ಯಾವಾಗ ಅನ್ನೋ ತುಡಿತದಲ್ಲಿ ತುದಿಗಾಲಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಆದ್ರೆ ಕೆಲವರು ಬಹಳ ವೇಗವಾಗಿ ಆಗಬೇಕು ಅನ್ನೋ ನಿರೀಕ್ಷೆ ಇಟ್ಕೊಳ್ಳೋದು ತಪ್ಪು. ಯಾಕಂದ್ರೆ ಕಮೆಂಟ್ಸ್ ಎಲ್ಲ ನೋಡ್ತಾ ಇದ್ದೀವಿ ನಾವು, ಇನ್ 4 ದಿನ ಆಗೋಯ್ತು, 5 ದಿನ ಆಗೋಯ್ತು, ಒಂದು ವಾರ ಕಳೆದೋಯ್ತು, ಇನ್ಯಾವಾಗ ಮಾಡ್ತಾರೆ, ಇನ್ ಮಾಡಲ್ಲ. ಒಂದು ಸಿನಿಮಾದಲ್ಲಿ ಇಂತಹ ಸೀನ್ ಶೂಟ್ ಮಾಡೋಕ್ಕೂ ತಿಂಗಳಗಟ್ಟಲೆ ಬೇಕು. ಇಂಥದ್ದೊಂದು ಸಿನಿಮಾ ಶೂಟ್ ಮಾಡೋದು ಕೂಡ ಎಷ್ಟೋ ಸಮಯ ತಗೊಳುತ್ತೆ. ನಿಜವಾಗಿ ಅದನ್ನು ಮಾಡಿ ತೋರಿಸ್ಬಿಡೋದು, ಉಗ್ರರು ಬಂದು ದಾಳಿ ಮಾಡ್ದಂಗಲ್ಲ. ಒಂದು ಸೇನೆ ಭಾರತದ ಹಿತವನ್ನ ಕಾಪಾಡಿ ಯಾವುದೇ ಒಂದು ನಿರ್ಧಾರ ತಗೊಳ್ಬೇಕಾಗತ್ತೆ. ಸರ್ಕಾರ ಎಡಬಿಡಂಗಿ ನಿರ್ಧಾರ ತಗೊಳ್ಳೋಕ್ಕಾಗಲ್ಲ. ನಾಳೆ ಹೆಚ್ಚು ಕಡಿಮೆ ಆಗಿ ಯುದ್ಧ ಯಾವುದೋ ಹಂತಕ್ಕೆ ಹೋಗ್ಬಿಟ್ರೆ ಭಾರತೀಯರು ನಾವು ಸುಮ್ಮನೆ ಇರ್ತೀವ, Modi ಬೈದೇ ಇರ್ತೀವ? ಆ ರೇಟ್ ಹೆಚ್ಚಾಯ್ತು, ಈ ರೇಟ್ ಹೆಚ್ಚಾಯ್ತು, ಯೋಚನೆ ಮಾಡದೆ ಸರ್ಕಾರ ಏನೇನೋ ಮಾಡ್ಬಿಟ್ರು, ಹೋದವ್ರು ಹೋದ್ರು, ಅವರ ಕುಟುಂಬದವ್ರು ಬದುಕಬೇಡ್ವಾ, ಇದ್ದವ್ರು ಬದುಕಬೇಡ್ವಾ ಅಂತ ಜನನೇ ಬೈಯೋಕ್ ಶುರು ಮಾಡ್ತಾರೆ. ಹಾಗಾಗಿ ಅಷ್ಟು ಸಣ್ಣ ವಿಷಯ ಅಲ್ಲ ಇದು. ಸಮಯ ತಗೊಂಡು ಸರಿಯಾಗಿ ಹೊಡೆಯೋದು ಬೇಕೋ ಅಥವಾ ತಕ್ಷಣಕ್ಕೆ ಹೊಡೆಯೋದು ಬೇಕೋ, ಯಾವ್ದು ಬೇಕು ನಮಗೆ? Pakistan ನಿರ್ನಾಮ ಮಾಡೋದು ಬೇಕಾಗಿರೋದು. ಹಾಗಾಗಿ ಸಮಯ ಒಂದಿನ ಎರಡು ದಿನ ಅಂತ ಕೌಂಟ್ ಮಾಡೋದಲ್ಲ ನಮ್ಮ ಕೆಲಸ.
ಈಗ Rajnath Singh ಅವರು ಮೀಟಿಂಗ್ ಮಾಡ್ತಾ ಇದ್ದಾರೆ CDS ಜೊತೆ ಜೊತೆಗೆ ನರೇಂದ್ರ Modi ಅವ್ರನ್ನ ಭೇಟಿ ಆಗ್ತಿರೋದು ಅತ್ಯಂತ ಮಹತ್ವ ಪಡ್ಕೊಳ್ತಾ ಇದೆ. ಇತ್ತ ಈ ಸಮಯದಲ್ಲಿ ನೋಡಿ, BSF ಪಡೆ ಗಡಿ ಭಾಗದ 45,000 ಎಕರೆ ಜಾಗದಲ್ಲಿ ಸುತ್ತಮುತ್ತ ಕೃಷಿ ಮಾಡಿದ್ದಾರೆ ರೈತರು. ಆ ಭಾಗವನ್ನ ಖಾಲಿ ಮಾಡಿಸ್ತಾ ಇದ್ದಾರೆ. ಈಗ ಖಾಲಿ ಅಂದ್ರೆ 2 ದಿನದಲ್ಲಿ ಕಟಾವು ಮುಗಿಸ್ಬಿಡಿ, ಯಾವ ಹಂತದಲ್ಲಾದ್ರೂ ಇರ್ಲಿ ಬೆಳೆ ಸಿಕ್ಕಷ್ಟು ಸಿಗ್ಲಿ, ಮುಂದೆ ನೋಡೋಣ, ಸರ್ಕಾರ ಪರಿಹಾರ ಕೊಡೋದೋ ಏನೋ ಒಂದು ಮಾಡಬಹುದು. ರೈತರೆಲ್ಲ ಕಣ್ಣೀರು ಹಾಕ್ತಿದ್ದಾರೆ, 2 ದಿನದಲ್ಲಿ ಹೆಂಗ್ ಮುಗಿಸೋದು, ಸಮಯ ಬೇಕಾಗತ್ತಲ್ಲ ಅಂತ. ಆದ್ರೆ ಮನವೊಲಿಸ್ತಿದ್ದಾರೆ BSF ಅವರು, ನೋಡಿ ಇದು ಬಹಳ ಎಮರ್ಜೆನ್ಸಿ ಟೈಮು, ಏನೋ ಒಂದು ಪರಿಸ್ಥಿತಿ ಕೈ ಮೀರದ ಹಂತದಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಇದು ದೇಶದ ವಿಚಾರ ಆಗಿರೋದ್ರಿಂದ ಈಗ ನೀವು ಒಪ್ಕೊಳ್ಳೇಬೇಕು. 2 ದಿನದ ಒಳಗಡೆ ಎಷ್ಟು ಬೆಳೆ ಸಿಗತ್ತೋ ಅಷ್ಟನ್ನ ನೀವು ಬಾಚ್ಕೊಳ್ಳಿ, ಅಂದ್ರೆ ಕಟಾವು ಮುಗಿಸಿ 2 ದಿನ 48 ಗಂಟೆ ಸಮಯ ಕೊಟ್ಟು ಆ ಬಾರ್ಡರ್ ಅನ್ನು ಖಾಲಿ ಮಾಡಿಸ್ತಾ ಇದ್ದಾರೆ. ನಾವು ನಮ್ಮವ್ರು ಸತ್ರೂ ಪರವಾಗಿಲ್ಲ, ಎಲ್ಲ ಸಮಸ್ಯೆ ಆದ್ರೂ ಪರವಾಗಿಲ್ಲ ಅಂತ ನುಗ್ಗೋಕ್ಕಾಗಲ್ಲ. Pakistan ದ ರೀತಿಯಲ್ಲಿ ತಮ್ಮ ನಾಗರಿಕರ ರಕ್ತ ಹರಿದ್ರು, ಅವ್ರ ಹೊಟ್ಟೆಗಿಲ್ದೆ ಸತ್ರು ನಾವು ಯುದ್ಧ ಮಾಡ್ತೀವಿ, ಬಾಂಬ್ ಹಾಕ್ತೀವಿ ಅನ್ನೋ ದೇಶ ನಮ್ಮದಲ್ಲ. ಇಂಥದ್ದೆಲ್ಲ ತಯಾರಿಗಳು ಬೇಕಾಗ್ತವೆ. ಸೊ ಈಗ ಒಂದು Pakistan ದವ್ರನ್ನ ಹೊರದಬ್ಬಿದ್ದಾಯ್ತು, ಇಲ್ಲೇ ಉಳ್ಕೊಳ್ತೀವಿ ಅನ್ನೋರ್ನ ಜೈಲಿಗೆ ತುಂಬಿದ್ದಾಯ್ತು, ಆ ಪ್ರಕ್ರಿಯೆ ನಡೀತಿದೆ. 11 ಉಗ್ರರ ಮನೆಗಳು ಉಡಿಸಾಗಿವೆ, ಅದಾಗಿದೆ. ಮತ್ತೊಂದ್ ಕಡೆ Pakistan ಎಲ್ಲಂದ್ರಲ್ಲಿ ಗಡಿ ಮೀರಿ ಬರ್ತಾ ಇದೆ, ಅವ್ರಿಗೆಲ್ಲ ಸರಿಯಾಗಿ ತಿರುಗೇಟು ಕೊಡ್ತಾ ಇದ್ದಾರೆ. 3-4 ತಲೆಗಳು ಕೂಡ ಉರುಳಿದ್ದಾಗಿದೆ, ಈಗಾಗಲೇ ಲಷ್ಕರ್ ಸಂಘಟನೆಯ ಉಗ್ರರ ತಲೆ ಉರುಳಿಸಿದ್ದಾಗಿದೆ. ಇಷ್ಟೆಲ್ಲದರ ನಡುವೆ BSF ಗಡಿಯನ್ನು ಖಾಲಿ ಮಾಡಿಸ್ತಿರೋದು ಅಲ್ಲಿ ಜನಸಾಮಾನ್ಯರಿಗೆ, ರೈತರಿಗೆ ಏನು ಸಮಸ್ಯೆಯಾಗದಂತೆ. ಸೊ ಬಹಳ ದೊಡ್ಡ ತಯಾರಿಯೊಂದು ತುಂಬಾ ಜವಾಬ್ದಾರಿಯುತವಾಗಿ ಮಾಡಬೇಕಾಗತ್ತೆ ಸೇನೆ ಮತ್ತು ಸರ್ಕಾರ. ಬಹಳ ದೊಡ್ಡ ತಯಾರಿ ಆಗ್ತಿದೆ ಅನ್ನೋದು ಸ್ಪಷ್ಟ. ಮತ್ತೆ ಇವತ್ತು ನೋಡಿ, ಜಮ್ಮು ಕಾಶ್ಮೀರದಲ್ಲಿ ವಿಧಾನಸಭೆ ವಿಶೇಷ ಅಧಿವೇಶನವನ್ನು ಕರೆಯಲಾಗಿದೆ. ಕೇಂದ್ರ ಸರ್ಕಾರ ಕೂಡ ವಿಶೇಷ ಅಧಿವೇಶನ ಕರೆಯುವ ದಟ್ಟ ಸಾಧ್ಯತೆ ಇದೆ. ಈ ಬಗ್ಗೆ ನಾವು ಹಿಂದಿನ ರಿಪೋರ್ಟ್ ಮಾಡಿದ್ವಿ. ಯಾಕಂದ್ರೆ ಪಾರ್ಲಿಮೆಂಟರಿ ಅಫೇರ್ಸ್ ಅವರು ಮಿನಿಸ್ಟರ್ಗಳೆಲ್ಲ ಸೇರ್ಕೊಂಡು ಒಂದಿಷ್ಟು ತಯಾರಿ ಮಾಡ್ತಾ ಇದ್ದಾರೆ. ಎನಿ ಟೈಮ್ ಎಮರ್ಜೆನ್ಸಿ ಅಧಿವೇಶನ ಕರಿಬಹುದು. ಅಧಿವೇಶನ ಕರೆದ್ರೆ ಅದು ಬಹುದೊಡ್ಡ ಹೆಜ್ಜೆಯ ಸುಳಿವಾಗುತ್ತೆ. ಯಾಕಂದ್ರೆ ನೆಹರು ಅವರ ಕಾಲದಲ್ಲಿ ಚೀನಾ ವಿರುದ್ಧದ ಯುದ್ಧದಲ್ಲಿ ಆ ಸಮಯದಲ್ಲಿ ಮಾತ್ರ ಕರೆದಿದ್ದು ಇಂಥ ಅಧಿವೇಶನವನ್ನ. ಈಗ ನೋಡಿ, ಜಮ್ಮು ಕಾಶ್ಮೀರ ಸರ್ಕಾರ ವಿಶೇಷ ಅಧಿವೇಶನ ಕರೆದಿದೆ. ಆ ಅಧಿವೇಶನದ ಕಡೆಗೂ ಕೂಡ ಗಮನ ನೆಟ್ಟಿರೋದೀಗ. ಮಹತ್ವದ ರಕ್ಷಣಾ ಒಪ್ಪಂದ ಒಂದಾಗ್ತಾ ಇದೆ ಫ್ರಾನ್ಸ್ ಜೊತೆಗೆ. 63,000 ಕೋಟಿಗೂ ಅಧಿಕ ಮೌಲ್ಯದ ರಫೇಲ್ ಖರೀದಿ ಒಂದ್ ಕಡೆ ಆದ್ರೆ, 26 ಬಲಿಷ್ಠ ಸಾಗರ ಯುದ್ಧ ವಿಮಾನಗಳನ್ನ ಭಾರತದ ಸೇನೆ ಅಪ್ಪಿಕೊಳ್ಳಲಿದೆ. ಅಂದ್ರೆ ಅಷ್ಟು ಭಾರತೀಯ ಸೇನೆಗೆ ಈಗ 26 ಯುದ್ಧ ವಿಮಾನಗಳು ಹೊಸದಾಗಿ ಸೇರ್ಪಡೆಯಾಗ್ತಾ ಇರೋದು, ಅದರ ಮಹತ್ವದ ಒಪ್ಪಂದ ಇವತ್ತಾಗ್ತಾ ಇದೆ ಫ್ರಾನ್ಸ್ ಜೊತೆಗೆ. ರಫೇಲ್ ಭಾರತದ ಬಹುದೊಡ್ಡ ಬಲ. 63,000 ಕೋಟಿ ವೆಚ್ಚದ ರಫೇಲ್ ಈಗ ಹೊಸದಾಗಿ ಭಾರತದ ಸೇನೆಗೆ ಬಂದು ಸೇರ್ಕೊಳ್ಳಿದೆ ಅನ್ನುವಂಥದ್ದು ಕೂಡ ಅತ್ಯಂತ ಮಹತ್ವದಾಗಿದೆ. ಸೊ ಭವಿಷ್ಯದ ಯೋಚನೆಯ ಇದು, ದೀರ್ಘಾವಧಿಯ ಬೆಳವಣಿಗೆಗಳಾದ್ರೆ ಅನ್ನುವ ತಯಾರಿಯ ಇದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಒಂದು ದಿನದ ದಾಳಿಗೆ ಯಾವುದೋ ಏರ್ ಸ್ಟ್ರೈಕು ಮತ್ತೊಂದು ಅನ್ನೋದಲ್ಲ, ಬಹಳ ದೊಡ್ಡ ಮಟ್ಟದ ಪ್ಲಾನ್ ಆಗ್ತಿದೆಯಾ ಅನ್ನೋದಕ್ಕೂ ಕೂಡ ಇದೆಲ್ಲ ಇಂಬು ನೀಡುವಂತಹ ಬೆಳವಣಿಗೆಗಳು. ಇದರ ನಡುವೆ ನೋಡಿ, ಟರ್ಕಿ Pakistan ಕ್ಕೆ ಸಪೋರ್ಟ್ ಕೊಡ್ತಾ ಇದೆ. Pakistan ಕ್ಕೊಂದು ಯುದ್ಧ ವಿಮಾನ ಬಂದು ಇಳಿಸಿದೆ ಟರ್ಕಿ. ಅಲ್ಲಿಂದ ಸಹಾಯಕ್ಕೆ, ಭಾರತ ವಿರುದ್ಧ ದಾಳಿಗೆ ಸಹಕಾರ ಅಂತ ಒಂದು ಬಲಿಷ್ಠ ಯುದ್ಧ ವಿಮಾನವನ್ನು ತಂದು ಇಳಿಸೇ ಬಿಟ್ಟಿದೆ. ಸೊ Pakistan ಕೂಡ ಏನಾದರೂ ಆಗಬಹುದು ಯಾವುದೇ ಕ್ಷಣದಲ್ಲಿ ಅಂತ ಎದುರು ನೋಡ್ತಾ ಕೂತಿದೆ. ಹೊಟ್ಟೆಗಿಟ್ಟಿಲ್ದ ಬಿಕಾರಿ ದೇಶದಲ್ಲಿ ಎಲ್ಲ ಶಸ್ತ್ರಾಸ್ತ್ರ ನಾವು ರೆಡಿ, ನ್ಯೂಕ್ಲಿಯರ್ ಬಾಂಬ್ ನಾವು ಪ್ರದರ್ಶನಕ್ಕಿಟ್ಟಿಲ್ಲ, ನಾವು ಹಾಕ್ತೀವಿ ಬಾಂಬನ್ನ ಅನ್ನೋ ತನಕ ಅಲ್ಲಿನ ಮಿನಿಸ್ಟರ್ಗಳೇ ಗುಡುಕ್ತಾ ಇದ್ದಾರೆ. ಸೊ ನಾವೇನು ಕೈ ಕಟ್ಟು ಕೂತಿಲ್ಲ, ನಾವೇನ್ ತಯಾರಿ ಮಾಡಬೇಕೋ ಮಾಡ್ತಾ ಇದ್ದು ಬಹಳ ದಿನಗಳವರೆಗೆ ಮುಂದುವರೆದ್ರೂ ಕೂಡ ನಾವು ತಯಾರಿರಬೇಕು. ಅಂತಹ ತಯಾರಿಯನ್ನ ಭಾರತ ಮಾಡ್ಕೊಳ್ತಿರೋ ತರ ಕಾಣಿಸ್ತಾ ಇದೆ. Pakistan ಕ್ಕೆ 2 ತಿಂಗಳಿಗಿಂತ ಹೆಚ್ಚಿಗೆ ಯುದ್ಧ ನಡೆದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ಇಲ್ಲ, ಸಂಪೂರ್ಣ ಧ್ವಂಸ ಆಗಿ ಹೋಗುತ್ತೆ Pakistan. ಈಗಿರೋ ಆರ್ಥಿಕ ಪರಿಸ್ಥಿತಿ, ಅಲ್ಲಿರುವಂತಹ ಪರಿಸ್ಥಿತಿಯಲ್ಲಿ ಇದು ಅವರ ಸೇನೆ ಎಕ್ಸ್ಪರ್ಟ್ಗಳೇ ಹೇಳಿರೋ ಮಾತು, ಬೇರೆ ಯಾರು ಅಲ್ಲ. Pakistan ದ ಸೇನೆಯ ಎಕ್ಸ್ಪರ್ಟ್ಗಳು, ಮಾಜಿ ಅಧಿಕಾರಿಗಳೇ ಹೇಳಿರೋ ಮಾತು. ನಮ್ಮ ಹತ್ರ ದೀರ್ಘಾವಧಿ ಯುದ್ಧ ತಡ್ಕೊಳ್ಳೋ ಶಕ್ತಿ ಇಲ್ಲವೇ ಇಲ್ಲ. ಏರ್ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕು ಅಂಥದ್ದೇನಾದ್ರೂ 1-2 ದಿನದಲ್ಲಾದ್ರೆ ನಾವು ಅದಕ್ಕೆ ರಿಟಾಲಿಯೇಟ್ ಮಾಡಬಹುದು ಅಷ್ಟೇ. ಭಾರತ ಯುದ್ಧ ಎಲ್ಲ ಮಾಡಿದ್ರೆ ಖಂಡಿತ Pakistan ಉಳಿಯಲ್ಲ ಅನ್ನೋ ಮಾತು ಅವರೇ ಒಪ್ಪಿಕೊಂಡಿದ್ದಾರೆ. ಸೊ Modi ಸರ್ಕಾರದ ಪ್ಲಾನ್ ಏನು ಈಗ ಅನ್ನೋದೇ ಎಲ್ಲರದ್ದು ಪ್ರಶ್ನೆ ಆಗಿದೆ. ಯಾಕಂದ್ರೆ ದೀರ್ಘಾವಧಿಯ ಯುದ್ಧ ಆದ್ರೆ ಭಾರತಕ್ಕೂ ಲಾಸೇ ಅದು. ನಮಗೇನು ಯುದ್ಧದಿಂದ ಆಗೋ ಲಾಭ ಏನೂ ಇಲ್ಲ. ಏನು ಕೊಡಬೇಕೋ ಅವ್ರಿಗೆ ಕೊಟ್ಟೇ ಕೊಡಬೇಕು. ರಾಜತಾಂತ್ರಿಕವಾಗಿ ಈಗ ಸರಿಯಾಗಿ ಕೊಟ್ಟಿದ್ದಾಗಿದೆ ನೀರಿನ ಅಸ್ತ್ರದ ಮೂಲಕ. ಈಗ Rajnath Singh ಮತ್ತು CDS Modi ಭೇಟಿಯಾಗ್ತಿರೋದು ಮಹತ್ವ ಪಡ್ಕೊಳ್ತಾ ಇದ್ದು, ಯಾವ ಬಗೆಯ ತೀರ್ಮಾನ ಆಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಭಾರತದ ಸೇನೆ ಅಂತೂ ಎಲ್ಲಾ ಬಗೆಯಲ್ಲೂ ಕೂಡ ಯುದ್ಧದ ಅಭ್ಯಾಸ, ಸಮರಾಭ್ಯಾಸವನ್ನು ಮುಂದುವರಿಸ್ತಾ ಇದೆ. ಒಂದ್ ಕಡೆ ಅರಬ್ಬಿ ಸಮುದ್ರದಲ್ಲಿ ನೌಕಾಪಡೆ ಯುದ್ಧ ತಾಲೀಮನ್ನ ಮುಂದುವರಿಸ್ತಾ ಇದೆ. ಯಾವುದೇ ಪರಿಸ್ಥಿತಿಯಲ್ಲಿ ಏನು ಬೇಕಾದ್ರೂ ಆಗಬಹುದು ಅನ್ನೋ ಸುಳಿವು. ಈ ಕಡೆ POKಗೆ ತುಂಬಾ ಅಂಚಿನಲ್ಲಿ ನಮ್ಮ ಸೇನೆ ಸಮರಾಭ್ಯಾಸವನ್ನು ನಡೆಸ್ತಾ ಇದೆ. ಬಹಳಷ್ಟು ಕಡೆಗಳಲ್ಲಿ ಯುದ್ಧದ ತಯಾರಿ ಭಾರತದ ಸೇನೆಯಿಂದ ನಡೀತಾ ಇದ್ದು, Modi, ಅಮಿತ್ ಶಾ, Rajnath Singh ಅವರ ಮುಂದಿನ ನಡೆಯತ್ತ ಈಗ ಎಲ್ಲರ ಚಿತ್ತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.